ಗುಡಿಯ ಹೊರಗೆ ನನ್ನಂತ ಭಿಕ್ಷುಕನ ಪಾತ್ರೆ, ಗುಡಿಯ ಒಳಗೆ ಭಿಕ್ ಅರ್ಚಕನ ಪಾತ್ರೆ. ನಿಮ್ಮಂತ ಪುಣ್ಯವಂತರು ಹಾಕಿದಾಗಲೇ ತುಂಬುವುದು ಎರಡು ಹೊಟ್ಟೆ. ಇದೆ ಆ ಸೃಷ್ಟಿಕರ್ತನ ನಿಷ್ಠೆ.
ಏನಪ್ಪ, ಒಬ್ಬರು ನಿಂತು ಈ ರೀತಿ ಮಾತನಾಡ್ತಾ ಇದೆಯಲ್ಲ, ನಿನ್ನ ಜೀವನದಲ್ಲಿ ಅವಸ್ಥೆ ಹೀಗೆ ಆಗಿದೇನು?
ಜೀವನವೇ ಒಂದು ಗೋಣಿ ಚೀಲದಂತಿದೆ. ಚಂದವಿದ್ದಾಗ ಎಲ್ಲರೂ ತುಂಬುವರು, ಅಟ್ಟಕ್ಕೂ ಏರ್ಸುವರು. ಅದೇ ಚೀಲ ಹರಿದಾಗ ಕಾಲ್ತೆಗೆ ಹಾಕಿ ತುಳಿಯುವರು. ನನ್ನ ಜೀವನವು ಖಾಲಿ ಚೀಲದಂತೆ. ಹುಚ್ಚನೆಂಬ ಪಟ್ಟ ಕಟ್ಟಿ ಕಾಲ್ತಳಗೆ ಹಾಕಿ ತುಳಿಯುತ್ತಿದೆ ಈ ಕಾಲ ಚಕ್ರ.
ಏನಪ್ಪ, ಈ ನಿನ್ನ ಮಾತಿನ ಅರ್ಥವೇ ನನಗೆ ಆಗ್ತಾ ಇಲ್ಲ. ಅಂದಾಗೆ ಇವನಿಗೆ ಬುದ್ಧಿ ಭ್ರಮೆ ಆಗಿರಬಹುದಾ? ಏನಪ್ಪ, ನೀನೀಗ ಊಟ ಮಾಡಿರುವೆಯಾ?
ಊಟ ಊಟ ಹಾ ಹಾ ಮಾಡುವೆ ಮಾಡುವೆ. ಒಳ್ಳೆ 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 ಹೊಟ್ಟೆ ತುಂಬಿದೆ. ನಾನು ಊಟವಲ್ಲೇ. ಅವರು ಕಲ್ಲು ಒಗೆಯುತ್ತಾರೆ, ಅವರು ಕಟುಗ. ನೀನು ಮನೆಗೆ ಹೋಗು, ನೀನು ಮನೆಗೆ ಹೋಗು. ಅವನು ಬರುತ್ತಾನೆ, ಬಂದು ಏನು ಮಾಡುತ್ತಾನೆ ಏನು. ಅಯ್ಯೋ, ಬಂದೇ ಬಿಟ್ರು, ಬಂದೇ ಬಿಟ್ರು. ನಾನು ಊಟವಲ್ಲೇ, ನಾನು ಹುಟ್ಟವಲ್ಲೇ, ನಾನು ಊಟವಲ್ಲೇ. ಅಯ್ಯೋ, ಕಲ್ಲು ಒಡೆಗಲು ಬರುತ್ತಿದ್ದಾರೆ. ಅಯ್ಯೋ, ನೀನು ಹೋಗು, ನೀನು ಹೋಗು.
ಏನು, ನಾನು ಒಂದ್ ಸ್ವಲ್ಪ ಕೂಗಿದರೆ ಹಾಗೆ ಹೊರಟು ಹೋದ್ರಲ್ಲ. ಆ ವಿಧಿ ಹಣೆ ಬರಹದಲ್ಲಿ ಯಾರ್ಯಾರ್ದು ಹಣೆ ಬರಹದಲ್ಲಿ ಏನೇನ ಬರೆದಿರ್ತಾನೋ ಆ ದೇವರೇ ಬಲ್ಲ.
ಯಾರವರು? ಓಹೋ, ನೀವಾ? ಕಳಸ ಬಂಡೂರು ನದಿ ಜೋಡಣೆಗೆ ಹಗಲಿರುಳು ಶ್ರಮ ಪಡುವ ರೈತ ಹೋರಾಟಗಾರ ಧರ್ಮವಂತನ ಪತ್ನಿ ಸಾವಿತ್ರಿ. ಅಂದ ಹಾಗೆ ಯಾರ್ದೋ ಜೊತೆ ಮಾತನಾಡುತ್ತಿದ್ದಂತೆ ಕಾಣುತ್ತಿತ್ತು.
ನೋಡಿ, ಅವರ ತಲೆ ಭ್ರಮೆ ಆಗಿ ಹೋಗಿದೆ. ಅದಕ್ಕೆ ಬುತ್ತಿ ಕಟ್ಟಿಕೊಂಡು ಹೊಲಕ್ಕೆ ಹೊರಟಿದ್ದೆ. ಒಬ್ಬರೇ ತಾವೇ ಮಾತನಾಡ್ತಾ ಇದ್ರು. ಏನೋ ಹೊಟ್ಟೆ ಹಸಿವು ಆಗಿದೆ ಎಂದು ವಿಚಾರಿಸಿದಾಗ ಊಟ ಮಾಡಂತ ನಾನು ಕೇಳಿದರೆ ನಾನು ಊಟ ಒಲ್ಲೆ ಒಲ್ಲೆ ಎನ್ನುತ್ತಾ ಹಾಗೆ ಹೋದ್ರು.
ಒಬ್ಬ ಕವಿ ಒಂದು ಕವಿತೆ ಬರೆದರೆ ತನ್ನ ಹೆಸರು ಹಾಕುತ್ತಾನೆ. ಒಬ್ಬ ಕಲಾವಿದ ಒಂದು ಚಿತ್ರ ಬರೆದರೆ ನಾ ಬರೆದ ಚಿತ್ರ ಎಂದು ತನ್ನ ನಾಮಾಂಕಿತ ಹಾಕುತ್ತಾನೆ. ಆದರೆ ಒಬ್ಬ ತಾಯಿ ತನ್ನ ಮಗುವನ್ನು ಒಂಬತ್ತು ತಿಂಗಳು ಹೊತ್ತು ಹೆತ್ತು ದೊಡ್ಡವನನ್ನಾಗಿ ಮಾಡಿ ಶಾಲೆಗೆ ಕಳಿಸುವಾಗ ಅವನ ಅಪ್ಪನೇ ಹೆಸರು ಬರಿಸುವಳು ವಿನಃ ತನ್ನ ಹೆಸರು ಬರಿಸುವುದಿಲ್ಲ. ಉಸಿರು ತನ್ನದಾದರೂ ಹೆಸರು ತನ್ನ ಗಂಡನದಾಗಲೆನ್ನುವ ಉದಾರ ಗುಣದವಳು ಹೆಣ್ಣು ಅನ್ನುವುದನ್ನು ನಿನ್ನಿಂದ ತಿಳಿದುಕೊಂಡೆ. ಗಂಡನಿಗೆಂದು ಒಯ್ಯುತ್ತಿರುವ ಬುತ್ತಿಯನ್ನು ನಮ್ಮಂತವ್ರಿಗೆ ಕೊಡುವೆ ಅಂದ ಮೇಲೆ ಬುತ್ತಿ ನೀ ಕೊಟ್ಟರು ಹೆಸರು ಉಳಿಯುವುದು ನಿನ್ನ ಗಂಡನದ್ದು.
ಅಂದರೆ ಅಂದರೇನು ನಿಮ್ಮ ಮಾತಿನ ಅರ್ಥ ನನಗೊಂದು ತಿಳಿತೇ ಇಲ್ಲ.
ಧರ್ಮವಂತನ ಹೆಂಡತಿ ಹಸಿದವರಿಗೆ ಅನ್ನ ಹಾಕುವ ಪುಣ್ಯಾತ್ಮ ಗೀತಿ. ಧರ್ಮವಂತ ತನ್ನ ಹೆಂಡತಿಗೆ ಒಳ್ಳೆಯ ನೀತಿ ಹೇಳಿಕೊಟ್ಟಿದ್ದಾನೆಂದು ನಿನ್ನ ಪತಿದೇವನ ಹೆಸರು ಉಳಿಸುವೆ.
ನೋಡಿ, ಒಂದೊಂದು ಅನ್ನದ ಅಗಳದ ಮೇಲೆ ಅವರವರ ಹೆಸರು ಆ ದೇವರು ಕಲ್ಪಿಸಿರ್ತಾನೆ. ನೋಡು, ಅವರ ಅನ್ನದ ಹಗಳು ಅವರಿಗೆ ಹೆಸರನ್ನು ಕಳಿಸಿರ್ತಾನೆ. ಅಷ್ಟೇ ಅಲ್ಲ, ಅವರಿಗೆ ಹಂಚಿ ಉಣ್ಣುವ ಗುಣ ನಮ್ಮಲ್ಲಿದೆ. ಆದರೆ ಹೆಸರು ಉಳಿಸಿಕೊಳ್ಳಬೇಕೆಂಬ ಆಸೆ ನಮಗಿಲ್ಲ.
ಹಂಚಿ ಉಣ್ಣುವ ಗುಣ. ಗಂಡನಿಗೆಂದು ಒಯ್ಯುತ್ತಿರುವ ಈ ಬುತ್ತಿ ನಮ್ಮಂಥವ್ರಿಗೆ ಕೊಡುವೆ ಆ ಸಾವಿತ್ರಿ.
ನೋಡಿ, ಇರೋದು ನಾಲ್ಕು ರೊಟ್ಟಿ ಇದೆ. ನೀವು ಎರಡು ರೊಟ್ಟಿ ಉಣ್ಣುರಿ, ಇನ್ನು ಉಳಿದ ರೊಟ್ಟಿಯನ್ನು ನನ್ನ ಬುತ್ತಿಗೆ ನನ್ನ ಗಂಡನಿಗೆ ಹೊಯ್ತೇನೆ. ಅಷ್ಟೇ ಅಲ್ಲ, ನನ್ನ ಹೆಸರುಗೊಂಡು ಕರೀತಿರುವಿರಲ್ಲ, ಅಂದಾಗ ನಿಮ್ಮ ಪರಿಚಯ ನನಗಾಗ್ಲಿಲ್ಲ.
ನನ್ನ ಪರಿಚಯ ನೀರಿಗೆ ಹೊಯ್ದು ಸೀರೆ ಉಟ್ಟ ನಿನ್ನಂತ ಎಲ್ಲ ನಾರಿಯರಿಗೂ ಗೊತ್ತು ಈ ನಾಡ ದೊರೆ ನಾಗೇಂದ್ರ ಪ್ರಸಾದ್ ಯಾರೆಂದು.
ಓಹೋ, ನೀವಾ ನಾಗೇಂದ್ರ ಪ್ರಸಾದ ಸಾಹುಕಾರರೇ? ಮೃಷ್ಟಾನ ಉಣ್ಣುವ ನೀವು ನನ್ನ ಗಂಡನಿಗೆ ಬುತ್ತಿಯನ್ನು ಕೇಳುತ್ತಿರುವಿರಲ್ಲ, ಬನ್ನಿ ಅಲ್ಲ ಗಿಡದ ನೆರಳಲ್ಲಿ ಕುಳಿತುಕೊಂಡು ಊಟ ಮಾಡುವಿರಂತೆ. ಆಮೇಲೆ ಉಳಿದ ಬುತ್ತಿಯನ್ನು ನನ್ನ ಗಂಡನಿಗೆ ಒಯ್ತೇನೆ.
ಒಂದೇ ಬುತ್ತಿಯಲ್ಲಿ ಇಬ್ಬರು ಅಭ್ಯಾಸ ನನಗಿಲ್ಲ. ಈ ಬುತ್ತಿಯನ್ನು ನನಗೊಬ್ಬನಿಗೆ ಕೊಡು. ಆದರೆ ನಿನ್ನ ತಲೆಯ ಮೇಲೆ ಹೊತ್ತಿರುವ ಬುತ್ತಿಯಲ್ಲ, ನಿನ್ನ ಅಂದವಾದ ದೇಹವೆಂಬ ಬುತ್ತಿಯನ್ನು.
ಓಹೋ, ಏನು ಸಾಹುಕಾರರೇ, ನಿಮ್ಮ ಮಾತಿನ ಅರ್ಥವೇ ನನಗೆ ತಿಳಿತಾ ಇಲ್ಲ. ಏನೇನು ಮಾತಾಡ್ತಾ ಇದ್ದೀರಲ್ಲ ನೀವು?
ಹೌದು ಸಾವಿತ್ರಿ, ಬಹುದಿನದಿಂದ ನಿನ್ನ ಕನಸಿನಲ್ಲೇ ಕಾಲ ಕಳೆಯುತ್ತಿದ್ದೆ. ಬಣ್ಣಿಸಲಾಗದು ನಿನ್ನ ದೇಹದ ವರ್ಣನೆ, ನನ್ನ ಬರವಣಿಗೆಗೆ ನಿಲುಕಲಾರದು ನಿನ್ನ ಈ ಗುಣ. ಈ ನಿನ್ನ ಅಂಗ ಸುಖವನ್ನು ಬಯಸುತ್ತಿದೆ ಎನ್ನ ಮನ. ನನ್ನ ಆಸೆಯನ್ನು ಪೂರೈಸು ಬಾ ಸಾವಿತ್ರಿ. ತುಂಬಿದ ಈ ನಿನ್ನ ದೇಹವನ್ನು ನೋಡಿ ತಡೆಯಲಾರದು ನನ್ನ ಕಾಮ ಎಂಬ ದಾಹ.
ಏ ಸಾಹುಕಾರ, ಸೃಷ್ಟಿಕರ್ತ ಆ ಬ್ರಹ್ಮ ಸೃಷ್ಟಿಸಿದ ಈ ಹಂದವನ್ನು ಹೆಣ್ಣಿನ ನೋಡಿ ಕೆನಕಲ ಬಂದಿದ್ದಾದ್ರೆ ಅಷ್ಟೇ ಅಲ್ಲ, ನೋವು ನಿಲುವು ಭಾಗ್ಯ ಆಗಿರುವಾಗ ಸಪ್ತಪದೆ ತುಳಿದು ಗಂಡನಿಗೆ ಮೀಸಲಾಗಿಟ್ಟಿರುವ ಈ ನನ್ನ ದೇಹ ನಿಮ್ಮಂತ ಕಾಮ ಪಿಶಾಚಿಗಳಿಗೆ ಅಲ್ಲ. ಏ ಸಾಹುಕಾರ, ಇಲ್ಲಿದನ್ನು ಕಲ್ಪಿಸಿಕೊಂಡು ಆನಂದ ಪಡೆಯಬೇಡ.
ಮುಡುಪಿಟ್ಟ ದೇಹ, ಅತಿಯಾದ ಸೌಂದರ್ಯ ಸೀತೆಗೆ ಮುಳುವಾಯಿತು.
ಅತಿಯಾದ ಗರ್ವ ಆ ರಾವಣಿಗೆ ಕೆಡುಕು ಉಂಟಾಯ್ತು. ಅಷ್ಟೇ ಅಲ್ಲ, ಏ ಸಾಹುಕಾರ, ಈ ಗಂಡುಳ ಗರತಿಯನ್ನು ಕೆಣಕಲ ಬಂದಿದ್ದೇ ನಿಜವಾದ್ರೆ ನಿನ್ನ ಕೈ ಕಾಲನ್ನ ಕತ್ತರಿಸಿ ಹಾಕಬೇಕಾಗುತ್ತದೆ. ಬಾಯಿ ಮುಚ್ಕೊಂಡು ಹೊರಟು ಹೋಗು ಇಲ್ಲಿಂದ.
ಹದಿನಾರು ಮೊಳದ ಸೀರೆ ಉಟ್ಟ ಸುಭದ್ರಿಗೆ ಇಷ್ಟೊಂದು ಗರ್ವ ಇರಬೇಕಾದರೆ ಎನ್ನು ಮಾರಿಯ ತುಂಬ ಮೀಸೆ ಹೊತ್ತ ಗಂಡಸನಾದ ನನಗೆಷ್ಟಿರಬಾರದು.
ಗಂಡನಿಗೆ ಮೀಸಲೆಂದು ಹೇಳುವ ನಿನ್ನಂತ ಹೆಣ್ಣುಗಳು ಈ ನಾಗೇಂದ್ರ ಪ್ರಸಾದನ ಮಂಚದ ಮೇಲೆ ಮಿಂಚಿ ಸೂಳೆಯರಾಗಿದ್ದಾರೆ. ಅಂತದರಲ್ಲಿ ನೀ ಯಾವ ಲೆಕ್ಕಲೇ ಈ ಮನ್ಮಥನಿಗೆ?
ಏ ನಾಗೇಂದ್ರ, ಸುಖ ಕೊಟ್ಟವರೆಲ್ಲ ಸೂಳ್ಯರಾದ್ರೆ ಅವರ ಜೊತೆ ಮಲಗಿ ಬಂದವನು ಆದ್ರೆ ನಿನಗೆ ಷಂಡನೆಂದು ಕರೆಯಬೇಕು.
ಏ ಹೊಚ್ಚು ಹೆಣ್ಣೆ, ನನಗೆ ಷಂಡನೆಂದು ಬೊಗಳುವೆ ಆ ರಾಂಡೆ, ಇನ್ನು ಉಳಿಯಲಾರದು ನಿನ್ನ ಶೀಲವೆಂಬ ಮಾಡಕ್ಕೆ.
ಏ ಸಾವ್ಕಾರ, ಹತ್ತಿರ ಬರಬೇಡ. ಹತ್ತಿರ ಬಂದಿದ್ದೆ ಆದ್ರೆ ಜನರನ್ನು ಕೂಗಿ ಕರೆಯಬೇಕಾಗುತ್ತದೆ.
ಏ ಸೊಕ್ಕಿನ ಸಾಹುಕಾರ, ಕೂಲಿ ಕೆಲಸ ಮಾಡುವವರಿಗೆ ಕುಬೇರ ಅಂತ ಕರೀತಾರೆ. ಕೆಟ್ಟ ಕೆಲಸ ಮಾಡುವ ನಿನಗ ಹೇಸಿಗೆ ತಿನ್ನುವ ಕಂತ್ರಿ ನಾಯಿ ಎನ್ನುತ್ತಾರೆ. ನಿನ್ನ ಕೆಟ್ಟ ದೃಷ್ಟಿ ನನ್ನಕ್ಕನ ಮೇಲೆ ಬಿದ್ದಿತ್ತಂದ ಮೇಲೆ ಇಂದು ಈ ಗಂಡುಗಲಿ ಗರುಡನ ಕೊಡಲಿಗೆ ಆಹುತಿಯಾಗುವುದು ನಿನ್ನ ರುಂಡ.
ಆಹುತಿ. ಲೇ ಗರುಡ, ಗಂಡುಗಡಲಿ ತೋರಿಸಿದರೆ ಹೆದರುವವನಲ್ಲ ಈ ಏಳ ಗುಂಡಿಗೆಯ ಒಡೆಯ. ಈ ಶ್ರೀಮಂತನ ಬಳಿ ಸುಖ ಬಯಸಿ ಬಂದಿರುವಳು ನಿನ್ನಕ್ಕ.
ಮಾತನಾಡುವುದು ಅಷ್ಟೇ ಅಲ್ಲ ಸಾವುಕಾರ,
ಏ ಬಾಯಿ ಮುಚ್ಚೋ ಬಂಡರಂಡಿಯ ಮಗನೇ, ನಿಮ್ಮಂತರಿಗೆ ಸೆರಗ ಹಾಸಲು ನಾನೇನು ವ್ಯಭಿಚಾರಿ ಅಲ್ಲ. ನೋಡು, ನಮ್ಮಂತ ಗಂಡುಳ ಗರಿತಿಯರಿಗೆ ಈ ರೀತಿ ಮಾತನಾಡ್ತಾ ಇದೆಯಲ್ಲ, ಅದೇ ಸಾವಿರಾರು ಮಿಂಡರಿಗೆ ಸೆರಗ ಹಾಸಿ ಎತ್ತಿರಬೇಕು ನಿನ್ನ ತಾಯಿ.
ಏ ಸಾವಿತ್ರಿ, ನಿನ್ನ ತಮ್ಮನ ಬಲದಿಂದ ಬಾಯಿಗೆ ಬಂದಂತೆ ಮಾತನಾಡಿದ್ದೆ, ಆದರೆ
ಮಾತನಾಡುವುದು ಅಷ್ಟೇ ಅಲ್ಲ ಸಾವುಕಾರ, ಕಾಮದ ಮದವೇರಿದ ನಾ ಮರ್ದ ನನ್ನ ಮಗನೇ, ನಿನ್ನನ್ನು ಕತ್ತೆಯ ಮೇಲೆ ಕುಂದಿರಿಸಿ ಮೆರವಣಿಗೆ ಮಾಡಲೇಬೇಕು. ನಾಗೇಂದ್ರ, ಸತ್ಯದಿಂದ ನಡೆದ ಶ್ರೀರಾಮಚಂದ್ರ ಸೋತಿದ್ದು ಇತಿಹಾಸದಲ್ಲೇ ಇಲ್ಲ. ಅಟ್ಟಹಾಸದಿಂದ ಮೆರೆದ ಆ ರಾವಣನನ್ನು ಮನುಷ್ಯನೆಂದು ಕರೆದಿರುವುದು ಯಾವ ಚರಿತ್ರೆಯಲ್ಲೂ ಇಲ್ಲ.
ಪೊಗಡೆ ಆಟದಲ್ಲಿ ಪಾಂಡವರು ಪಾಂಚಾಲಿ ಎಂದು ಕರೆಸಿಕೊಂಡ ದ್ರೌಪದಿಯನ್ನು ಗಂಡರೆದರೆ ವಸ್ತ್ರಾಭರಣ ಆಗುವಾಗ ಇಡೀ ಸಭೆ ನಕ್ಕಿದ್ದು ಮಾರಿತಂತಿದೆ.
ಅಂದು ನಕ್ಕವರು ಕುರುಕ್ಷೇತ್ರ ಧರ್ಮ ಯುದ್ಧ ನಡೆದಾಗ ನಗಕ್ಕೂ ಉಳಿದಿರಲಿಲ್ಲ ಆ ಕೌರವರು. ಆ ಕೌರವರು ಮಾಡಿದ ಕರ್ಮದ ಫಲಕ್ಕಾಗಿ ಕುಲ ಬೆಳಗಲು ಒಬ್ಬ ಕೌರವರು ಉಳಿದಿರಲಿಲ್ಲ. ಇಂದು ಈ ಕಲಿಯುಗದಲ್ಲಿ ಈ ಗಂಡುಗಲಿ ಗರುಡನ ಕೈಯಲ್ಲಿ ಈ ಕಲಿಯುಗದ ಕೌರವರ ಅಂತ್ಯ ನಿಶ್ಚಿತ. ಲೇ ನರವ್ಯಾಘ್ರ, ನೆನೆಸಿಕೋ ನಿನ್ನ ಮನ ದೇವರನ್ನು.
ಇಂದ್ರನನ್ನು ಗೆದ್ದ ನಾಗೇಂದ್ರ ನಾನು, ನನಗೆ ಸಾವಿನ ಭಯ. ಲೇ ಗರುಡ, ನೀವು ನನಗೆ ಎಂದು ಜಮೀನು ಕೊಡಲು ನಿರಾಕರಿಸಿದರೋ ಅಂದೇ ನೀವು ನಮ್ಮ ವೈರಿ. ಈ ಸರ್ಪ ಬೋರ್ಗರಿಯುತ್ತಿದೆ. ಯಾವ ಸಮಯದಲ್ಲಾದರೂ ಹೆಡೆ ಎತ್ತಿದ ಸರ್ಪಕ್ಕೆ ಸಿಕ್ಕು ಆಹುತಿ ಆಗುವೆ ಮಗನೇ, ಆಹುತಿ ಆಗುವೆ.
ಎಡೆ ಎತ್ತಿದ ನಾಗ ಸರ್ಪ ನೀನಾದರೆ ನಿನ್ನಂತ ಎಡೆ ಎತ್ತಿದ ಸರ್ಪಕ್ಕೆ ಗುರಿಯಿಟ್ಟ ಗರುಡ ನಾನಾಗುವೆ. ಇಲ್ಲಿಗೆ ಸಮಾಪ್ತಿ ಆಗಲೇಬೇಕು ನಿಮ್ಮಂತ ವಿಷ ಜಂತುಗಳ ಅಟ್ಟ.
ಗರುಡ ನೋಡು, ಸಜ್ಜನರ ವಿಷಯ ತುಂಬಿದ ಈ ಸರಗ ಹೊಸ ರಾಕ್ಷಸನನ್ನು ಮೈ ಮುಟ್ಟಿದರೆ ನನ್ನ ಮೇಲೆ ಆನಾಗಿದ್ದು ಗರುಡ.
ನಮ್ಮ ಮನೆತನಕ್ಕೆ ವಿಷ ಕಕ್ಕಿದ ಈ ಘಟ ಸರ್ಪನನ್ನು ಹಾಗೆ ಬಿಡಬೇಕೆ? ಅಕ್ಕ, ಆಣೆ ಹಾಕಿ ತಪ್ಪು ಮಾಡಿದೆ ಅಕ್ಕ, ತಪ್ಪು ಮಾಡಿದೆ. ಇಲ್ಲದಿದ್ದರೆ ಇವನ ಘಟ ಇಲ್ಲೇ ಉರುಳಿಸುತ್ತಿದ್ದೆ.
ಗರುಡ, ಸಜ್ಜನರ ಸಂಘ ಹೆಜ್ಜೆಯಂತೆ ಸವಿದಂತೆ, ದುರ್ಜನರ ಸಂಘ ಬತ್ತಲದ ಕೊಳಚಿ ಹೋಗದಂತೆ ಅಂದಾಗ ಸರ್ವಜ್ಞ ಎಂದು ನೀನು ಕೇಳಿಲ್ಲವೇನು? ಎಂತರ ಮೇಲೆ ಅದು ಹೇಸಿಗೆ ಮೇಲೆ ಕಲ್ಲನ್ನು ಎಸೆದರೆ ಮೈಯೆಲ್ಲ ಹೊಲಸು ಮಾಡಿಕೊಳ್ಳಬೇಕಾಗುತ್ತದೆ. ಆದರೆ ಇಂಥವ್ರನ್ನ ಕೊಂಡು ನಿನ್ನ ಮೈಯೆಲ್ಲ ಹೊಲಸು ಮಾಡಿಕೊಳ್ಳೋದು ಬೇಡ. ನಡೆಯಪ್ಪ, ಮನೆಗೆ ಹೋಗೋಣ.
ನಾಗೇಂದ್ರ, ಬಾಲ ಮುದುಡಿದ ಬೆಕ್ಕಿನಂತೆ.
ಬದುಕಿದರೆ ಬದುಕುಳಿವೆ ಮಗನೇ, ಇಲ್ಲವಾದರೆ ಕೋಣನಂತೆ ಕಡಿದು ಅನ್ನ ಕೊಡುವ ಈ ನೈವೇದ್ಯ ಮಾಡುವೆ. ಬರುತ್ತೇನೆ ಅಕ್ಕ, ಬಾ ಹೋಗೋಣ.
ಏ ಸಾಹುಕಾರ, ಒಂದೇ ಒಂದು ನೆನಪಿಟ್ಟುಕೋ, ಒಂದಿಲ್ಲ ಒಂದು ದಿನ ನಿನ್ನ ಮರಣ ಈ ಭೂಮಿ ಮೇಲೆ ಹೋಗುತ್ತಿರೋದು ಮಾತ್ರ ನೀನು ಮರೆಯಬೇಡ. ಅದು ಯಾರಿಂದ? ಅದು ನನ್ನ ತಮ್ಮನಿಂದ ಅನ್ನೋದು ಮಾತ್ರ ಮರೆಯಬೇಡ. ಬರ್ತೇನೆ, ಗುಡ್ ಬೈ.
ಹೋಗು ಗರುಡ, ಹೋಗು. ಕೋಣನಂತೆ ಕಡಿದು ನೈವೇದ್ಯ ಮಾಡುವ ಪುಂಡರು ಯಾರು ಹುಟ್ಟಿಲ್ಲ ಈ ಭೂಮಂಡಲದಲ್ಲಿ. ಲೇ ಸಾವಿತ್ರಿ, ಇದು ದುಡ್ಡಿನ ದುನಿಯಾ. ಈ ದುನಿಯಾದಲ್ಲಿ ದುಡ್ಡು ಬಿಸಾಕಿದರೆ ನಿನ್ನಂತ ಹತ್ತು ಹೆಣ್ಣುಗಳು ಬಂದು ಈ ನಾಗೇಂದ್ರ ಪ್ರಸಾದನ ಮಂಚದ ಮೇಲೆ ಮಿಂಚಿ ಚಕ್ಕಂದವಾಡಿ ನಲಿಯುತ್ತಾರೆ. ಆದರೆ ಮದವೇರಿದ ನಿನ್ನ ದೇಹವನ್ನು ಹರಿದು ತಿನ್ನಬೇಕೆನ್ನುವುದೇ ನನ್ನ ಹಠ. ಲೇ ಸಾವಿತ್ರಿ, ಇಂದಲ್ಲ ನಾಳೆಯಾದರೂ ನಿನ್ನನ್ನು ದಕ್ಕಿಸಿಕೊಳ್ಳದೆ ಹೋದರೆ ನಾನು ನಾನು ನಮ್ಮಪ್ಪನ ಮಗನೇ ಅಲ್ಲ. ತಾಯಿಗೆ ಭೂತಾಯಿ ಜನನಕ್ಕೆ ತಾಯಿಯ ಗರ್ಭ, ಮರಣಕ್ಕೆ ಭೂತಾಯಿಯ ಗರ್ಭ. ಈ ಕಾಮುಕನಿಗೆ ಈ ಕಾಮುಕನಿಗೆ ಕಾಮ ತೀರಿಸಿಕೊಳ್ಳಲು ಆ ಸಾವಿತ್ರಿಯ ಶೀಲವೆಂಬ ಗರ್ಭ. <laughs>